ಮೋಹನ್ ಕುಮಾರ್, ಯಾವಾಗ ಬಂದ್ರಿ?
ಸರ್, ಬಂದು ಒಂದು ಅರ್ಧ ಗಂಟೆ ಆಯ್ತು.
ಹೌದಾ?
ಈಗ ಇನ್ನೊಂದು ರೌಂಡ್ ನೋಡ್ಬೇಕಾಗಿದೆ.
ಹೌದಾ? ಸೆಲೆಕ್ಟ್ ಮಾಡ್ತಾ ಇದ್ದೀರಾ?
ಹ್ಮ್, ನಮ್ಮೊಂದು ನಮ್ಮೊಂದು ಕರು ಬಂದಿದೆ.
ಹೌದಾ?
ಹ್ಮ್, ಬಿಟ್ಟಿದ್ದೀವಿ.
ಸೆಲೆಕ್ಟ್ ಮಾಡ್ತಾ ಇದ್ದೀರಾ?
ಹ್ಮ್, ಹೌದು ಸರ್.
ಹೌದಾ? ಅಂದ್ರೆ ನಿಮ್ ಪ್ರಕಾರ ಸಂತೆ ಅಂದ್ರೆ ಏನ್ ಸರ್? ಸಂತೆನ ನೀವು ಯಾವ ರೀತಿ ನೋಡ್ತೀರಾ?
ಸರ್, ಸಂತೆ ಅಂದ್ರೆ ನಾವು ನೋಡ್ತಾ ಇರೋ ಉದ್ದೇಶ ಏನಂದ್ರೆ, ಈ ಕರ್ನಾಟಕದಲ್ಲಿ ನಾನಾ ಕಡೆಯಿಂದ ದನಗಳು ಬಂದಿರ್ತವೆ, ಹಸುಗಳು ಬಂದಿರ್ತವೆ, ಹೋರಿಗಳು ಬಂದಿರ್ತವೆ.
ಹಾ ಹಾ. ಹಾ
ಆಮೇಲೆ ನಾನಾ ತರ ಜನಗಳಿದ್ದಾರೆ.
ಹಾ
ಅವರು ನಮ್ಮ ಮಾತು ಅವ್ರು ತಿಳ್ಕೊತಾರೆ, ಅವ್ರ ವಿಚಾರ ನಮಗೆ ಗೊತ್ತಾಗುತ್ತೆ.
ಹಾ. ಹಾ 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 ಹಾ.
ಆಮೇಲೆ ಇಲ್ಲಿ ಬರೀ ದುಡ್ಡಿನ ವ್ಯಾಪಾರ ಅಲ್ಲ ಸರ್, ಅದ್ ಬಿಟ್ಬಿಟ್ಟು ಬೇರೆ ಒಂದಿದೆ.
ಹಾ ಹಾ.
ಏನು ಅಂದ್ರೆ ಅವರು ನಮ್ಮ ಒಂದು ಒಡನಾಡಿಕೆ ಆಗತ್ತೆ, ಒಂದು ಸ್ನೇಹ ಬೆಳೀತದೆ, ಸ್ನೇಹ ಒಂದು ಅಣ್ತಂದಿರ ಆಗ್ಬಿಡ್ತೀವಿ.
ಹಾ ಹಾ. ಹಾ ಹಾ ಹಾ.
ಅದು ಲೈಫ್ ಲಾಂಗ್ ಹಂಗೆ ಹೋಗ್ತಾ ಇರುತ್ತೆ.
ಹಾ ಹಾ ಹಾ
ಅದು ಇವತ್ತೇನದ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಅವರು ನಮ್ಮ ಬಾಂಧವ್ಯ ಜಲ್ದಿ ಫಾಸ್ಟ್ ಆಗಿ ಮೂವ್ ಆಗ್ತಾ ಇದೆ.
ಹಾ ಹಾ. ಹಾ ಹಾ
ಈಗ ನನ್ನ ನನ್ನ ಸ್ನೇಹಿತರು ಆಲ್ ಓವರ್ ಇಂಡಿಯಾದಲ್ಲಿದ್ದಾರೆ, ಬರೀ ಒಂದು ಹಸು ಶುರು ಮಾಡ್ಕೊಂಡಾಗಿ.
ಹಾ ಹಾ. ಹೌದಲ್ವಾ?
ಹಂಗಾಗಿ ಇದು ಆ- ಅದಂಗೆ ಮುಂದೆ ಕಂಟಿನ್ಯೂ ಮಾಡ್ಬೇಕು ಅಂತ ಇದೀವಿ.
ಅಂದ್ರೆ ಸಂತೆನ ಅದ್ರ ಆಚೆ ನೋಡ್ಬೇಕು ನಾವು.
ಖಂಡಿತ ಸರ್.
ಯಾಕಂದ್ರೆ ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ.
ಅಂದ್ರೆ ಒಂದು ಪ್ರೀತಿ ಇರುತ್ತೆ, ಬಾಂಧವ್ಯ ಇರುತ್ತೆ, ವಿಶ್ವಾಸ ಇರುತ್ತೆ. ಆಮೇಲೆ ಕೆಲವು ಜನ ಅವ್ರು ಮಾತಾಡೋ ಒಂದು ಒಳ್ಳೊಳ್ಳೆ ಒಳ್ಳೆ ವಿಚಾರಗಳು ಬ- ನಮಗೆ ಗೊತ್ತಾಗುತ್ತೆ.
ಹೊಸ ಹೊಸ ಭಾಷೆಯ ನುಡಿಗಟ್ಟು ಸಿಗುತ್ತೆ.
ಖಂಡಿತ. ಈಗ ಮಂಡ್ಯ ಭಾಷೆ ಬೇರೆ, ತುಮಕೂರು ಭಾಷೆ ಭಾಷೆ ಬೇರೆ, ಆಮೇಲೆ ಚಂದ್ರಾಪಟ್ಟಣ ಬೇರೆ, ಅವೆಲ್ಲ ಆಮೇಲೆ ಹಾವೇರಿ, ಗುಲ್ಬರ್ಗ ಅವರೆಲ್ಲ ಬರೋದ್ರಿಂದ ಅವರ ನಮ್ಮ ಒಂದು ಒಡನಾಡಿಕೆ ತುಂಬಾ ಚೆನ್ನಾಗಿರುತ್ತೆ.
ಹಾ, ಹಾ. ಹೌದು. ಹಾ, ಹಾ. ಹಾ, ಹಾ. ಹಾ, ಹಾ.
ಹಂಗಾಗಿ ಇದು ಒಂಥರ ನಮ್ ದುಡ್ಡಿನ ವ್ಯಾಪಾರ ಅಲ್ಲ, ಇದು ಬಾಂಧವ್ಯ ಕ್ರಿಯೇಟ್ ಮಾಡಕ್ಕೆ ಒಂದು ಪ್ಲಾಟ್ಫಾರ್ಮ್ ಸರ್.
ಹಾ, ಹಾ. ಒಂದು ಕೂಡು ಕುಟುಂಬ ಇದ್ದಂಗೆ.
ಖಂಡಿತ ಸರ್. ಒಂದು ಮನೆಯಲ್ಲಿ ನಾವು
ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ, ಒಂದು ಜೇನುಗೂಡು ಅಂತ ಹೇಳ್ಬೋದು.
ಅಜ್ಜಿ, ತಾತ. ಖಂಡಿತ. ಅಜ್ಜಿ ತಾತ, ತಂದೆ ತಾಯಿ, ಮಕ್ಕಳು, ಮೊಮ್ಮಕ್ಳು ಈ ತರ ಇರ್ತಲ್ಲ, ಅದೆಲ್ಲ ಒಂದು ಮನೇಲಿ ಒಂತ ಕೂತ್ಕೊಂಡು ನಾವು ಕಾಫಿ ತಿಂಡಿ ಮಾಡ್ಬೇಕಾದ್ರೆ ಹೆಂಗ್ ಸೇರ್ಕೋತೀವೋ, ಈ ಜಾಗಕ್ಕೆ ಬಂದಾಗ ಅದೇ ಮನೋಭಾವನೆ ಕ್ರಿಯೇಟ್ ಆಗುತ್ತೆ.
ಹಾ, ಹಾ. ಹಾ, ಹಾ, ಹಾ. ಹಾ, ಹಾ. ಅಲ್ವಾ?
ಖಂಡಿತ ಗುರುಗಳೇ.
ಎಲ್ಲರೂ ಅವರ ಊರನ್ನ ಎಲ್ಲ ಮರೆತು ಬಿಡ್ತಾರೆ, ಸಂತೆ ಮಾತ್ರ ಅವರು ಮನಸ್ಸಲ್ಲಿರುತ್ತಲ್ವಾ?
ಖಂಡಿತ, ಖಂಡಿತ. ಇಲ್ಲಿ ನಾವು ಬಂದ್ಮೇಲೆ ಇಲ್ಲಿ ನಮ್ ಮನಸ್ಸಲ್ಲಿರೋ ಏನೇ ನೋವಾದ್ರೂ ಹೊಟ್ಟೋಗ್ಬಿಡುತ್ತೆ.
ಹಾ. ಹಾ, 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 ಹಾ.
ಈ ಗೋಗುಂಡ ನಾವು ಮುಟ್ಬಿಟ್ರೆ ಅಲ್ಲಿಗೆ ನಮ್ಗೆ ಏನೋ ಒಂದು ಪಾಸಿಟಿವ್ ಕ್ರಿಯೇಟ್ ಆಗುತ್ತೆ ಗುರುಗಳೇ.
ಹಾ, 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 ಹಾ.
ನೋಡಿ, ಇದು ಸುಮ್ಮನೆ ಮನ್ಸವ್ರ್ ಬಿಟ್ರೆ ಸಾಕು ನಮ್ಗೆ, ಏನೋ ಒಂಥರ ಆನಂದ.
ಅಲ್ವಾ?
ನಮ್ಗೆ ಏನೇ ನೆಗೆಟಿವ್ ಇದ್ರು ಒಂಥರ ಪಾಸಿಟಿವ್ ಮೈಂಡ್ ಬಂದ್ಬಿಡುತ್ತೆ.
ಹಾ, ಹಾ. ಆಯ್ತು ಆಯ್ತು ಸರ್, ಒಳ್ಳೇದು, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಸಂತೆನ ನಾವು ಯಾವ ರೀತಿ ನೋಡ್ಬೇಕು ಅಲ್ವಾ? ಯಾಕಂದ್ರೆ ಅಲ್ಲಿ ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟು, ಮಾನವೀಯ ಮೌಲ್ಯನ ವೃದ್ಧಿ ಮಾಡ್ಕೋಬಹುದು, ಆರೋಗ್ಯವನ್ನ ಆರೋಗ್ಯವನ್ನ ವೃದ್ಧಿ ಮಾಡ್ಕೋಬಹುದು, ಗುಡಿ ಕೈಗಾರಿಕೆಗಳ ರಹದಾರಿ ಸಿಗುತ್ತೆ, ಆಮೇಲೆ ಬದುಕನ್ನ ಕಟ್ಟಿಕೊಳ್ಳೋ ರಹದಾರಿ ಸಿಗುತ್ತೆ.
ನಾವು ಸಂತೆ-
ಇಲ್ಲಿ ಬದುಕನ್ನ ಯಾವ ರೀತಿ ಕಟ್ಕೋಬೇಕು ಅಂತ.
ಹೌದು ಗುರುಗಳೇ, ಹೌದು.
ಆಮೇಲೆ ಇಲ್ಲಿ ಬಂದಿರೋಲ್ಲ ಜ್ಞಾನವಂತರೇ.
ಖಂಡಿತ.
ಕೆಲವರು ಓದಿರ್ತಾರೆ, ಕೆಲವರು ಓದಿರಲ್ಲ ಅಲ್ವಾ?
ಸರ್, ಈಗ
ಓದಿಗೂ ಕೆಲ್ಸಕ್ಕೂ ಅನ್ನಕ್ಕೂ ಜ್ಞಾನಕ್ಕೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ ಸರ್. ಇಲ್ಲಿ ಏನಾಗುತ್ತೆ ಅಂದ್ರೆ ಓದಿಗೋದಕ್ಕೂ ಸಂಬಂಧ ಬರಲ್ಲ. ಇಲ್ಲಿ ಕೇ- ನಾವು ಗೊತ್ತಿಲ್ದೇ ಇರೋ ವಿಚಾರ ಹೊಸದ್ ನಮ್ಗೆ ಗೊತ್ತಾಗುತ್ತೆ.
ಹ್ಮ್, ಹ್ಮ್.
ಯಾಕಂದ್ರೆ ಇವತ್ತು ಯಾವ್ದೇ ಮನುಷ್ಯ ಓದಿಲ್ಲ ಅಂದ್ರೆ ಅವ್ರು ನಮ್ಕಿಂತ ಜಾಸ್ತಿ ತಿಳ್ಕೊಂಡು ಓದಿರೋಕ್ಕಿಂತ ತಿಳ್ಕೊಂಡಿರ್ತಾರೆ.
ಹ್ಮ್, ಹ್ಮ್. ಹಾ, ಹಾ.
ಆದ್ರೆ ಅವ್ರು ಮುಗ್ದಿರಂಗ್ ಕಾಣ್ತಾರೆ.
ಹಾ, ಹಾ,
ಅವ್ರ ಅವ್ರು ಎರಡು ಮಾತಾಡ್ದಾಗ ಗೊತ್ತಾಗುತ್ತೆ ಅವರಲ್ಲಿ ಎಷ್ಟು ಜ್ಞಾನ ಇದೆ. ನಾವು ಓದ್ಬಿಟ್ಟು ಏನು ತಿಳ್ಕೊಂಡಿಲ್ಲ, ಅವ್ರು ಓದ್ದಲ್ಲಿ ಎಷ್ಟು ಜ್ಞಾನ ಇದೆ ಅಂತ ನಮಗೆ ಗೊತ್ತಾಗಿದೆ ಗುರುಗಳೇ.
ಹಾ, ಹಾ. ಖಂಡಿತ ಖಂಡಿತ.
ಹಂಗಾಗಿ ಯಾವುದೇ ಒಂದು ಉಲ್ಗರ್ಕೆ ಆಗ್ಲಿ, ಅದಕ್ಕೆ ಅದಕ್ಕಾದ ಒಂದು ಮೌಲ್ಯ ಇದ್ದೇ ಇರುತ್ತೆ.
ಹಾ, ಹಾ. ಅಲ್ವಾ?
ಹಂಗಾಗಿ ನಾವು ಅವ್ರ ಅವ್ರ ಜೊತೆ ಮಾತಾಡ್ದಾಗ್ಲೇ ಆ ವಿಚಾರ ನಮ್ಗೆ ಗೊತ್ತಾಗುತ್ತೆ ಗುರುಗಳೇ.
ಖಂಡಿತ ಸರ್. ಹಾ? ಒಳ್ಳೆ ಮಾತಾಡಿದ್ರಿ ಸರ್ ಮೋಹನ್ ಕುಮಾರ್, ನಿಮ್ಗೆ ಧನ್ಯವಾದಗಳು ಸರ್.
Thank you ಗುರುಗಳೇ, ನಮಸ್ಕಾರ.
ನಮಸ್ಕಾರ.